ಇವತ್ತು ವಿಜಯೇಂದ್ರ ಯಡಿಯೂರಪ್ಪ ಟೀಕೆ ಮಾಡ್ತೀರಿ, ನಾಳೆ ಮುಂದುವರೆದ ಭಾಗ ನರೇಂದ್ರ ಮೋದಿನೂ ಟೀಕೆ ಮಾಡ್ತೀರಿ, ಅಮಿತ್ ಶಾನೂ ಟೀಕೆ ಮಾಡ್ತೀರಿ, ನಡ್ಡಾನೂ ಟೀಕೆ ಮಾಡ್ತೀರಿ. ಅದಕ್ಕೋಸ್ಕರ ನಾವು ಒಟ್ಟಾಗಿ ಸೇರಿ ತುರ್ತಾಗಿ, ಇದು ತುರ್ತು ಸಭೆ ಏನಾಗಿದೆ ಅಂದರೆ ಕಳೆದ ಹತ್ತು ದಿವಸಗಳಿಂದ ಧರ್ಮಸಭೆಗಳು, ದೇವಸ್ಥಾನ ಉದ್ಘಾಟನೆಗಳು, ಮದುವೆ ಸಮಾರಂಭಗಳು, ಪುಣ್ಯದ ಕೆಲಸಗಳು, ಗೃಹ ಪ್ರವೇಶ, ನಾವೆಲ್ಲ ಕ್ಷೇತ್ರದಲ್ಲಿದ್ವಿ. ಹತ್ತು ದಿವಸ ಕ್ಷೇತ್ರ ಓಟ ಮಾಡಿ ನಿನ್ನೆ ತುರ್ತಾಗಿ ಬಂದ್ವಿ, ಚರ್ಚೆ ಮಾಡಿದ್ವಿ. ಮುಂದಿನ ಬುಧವಾರ ಎಷ್ಟಣ್ಣ ಬುಧವಾರ ಮುಂದಿನ ಬುಧವಾರ ಹನ್ನೆರಡನೇ ತಾರೀಕು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತೀವಿ.
ಹನ್ನೆರಡು ಹನ್ನೆರಡು
ಮತ್ತು ದಿಲ್ಲಿ, ಯಾಕಂದರೆ ಚುನಾವಣೆ ಆದರೆ ಬಿಜಿ ಆದರೆ ದಿಲ್ಲಿಗೆ ಹೋಗ್ಬೇಕಂತ ತೀರ್ಮಾನ ಮಾಡಿದ್ವಿ. ನಮ್ಮಲ್ಲಿ ಒಂದು ಏನು ಮಾಜಿ ಸಚಿವರ ಶಾಸಕರ ಸಭೆಯಲ್ಲಿ ಎಮರ್ಜೆನ್ಸಿ ಇದ್ದರೆ ಮಾತಾಡೋಕ್ಕೆ ನಮಗೆ ಕೆಲವರಿಗೆ ಏನೇ ನಿರ್ಣಯ ಇದ್ರೂ ನಾವು ಅದಕ್ಕೆ ಸಹಮತ ಇದೀವಿ ಅಂತ ಹೇಳಿದರೆ ನಮ್ಮ ಗ್ರೂಪ್ನಲ್ಲಿ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ದಿಲ್ಲಿಗೂ ತೆರಳ್ತೀವಿ. ನಾಯಕರ ಸಹ ಗಮನ ಸಮಯವನ್ನು ಕೇಳಿಕೊಂಡು ಇವ್ರಂಗೆ ಸುಮ್ಮನೆ ಹೇಳಿ ಆಗ್ಬಿಡ್ತೀವಿ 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 ಅರಿವೇ ಆಗ್ಬಿಡ್ತದೆ. ಸುಮ್ಮನೆ ದಿಲ್ಲಿಗೆ ಹೋದ ದಂಡಯಾತ್ರೆ ದಂಡಯಾತ್ರೆ, ಇವರು ದಂಡಪಿಂಡಗಳು, ಇವರು ಮಾನಸಿಕ ಅಸ್ವ ಅಸ್ವಸ್ಥ ಆಗ್ಬಿಡ್ತಾರೆ. ಯಾಕೆ ಇಷ್ಟ ಆಡ್ತಾರೆ ಅಂದರೆ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಆಗಿ ಮುಂದುವರಿಯೋದು ನೂರಕ್ಕೆ ನೂರು ಸತ್ಯ. ಅದಕ್ಕೋಸ್ಕರ ಚಡಪಡಿಸ್ತಿದ್ದಾರೆ. ಏನಾದರೂ ಮಾಡಿ ತಡೆಗಟ್ಟಬೇಕು, ಮಾಧ್ಯಮಗಳು ಸೃಷ್ಟಿ ಮಾಡಿಸ್ಬೇಕು. ಈ ಸ್ವಾಮಿ ಜನ ಕೇಳ್ತಾರೆ, ಜನರಿಗೆ ಉತ್ತರ ಕೊಡೋಕ್ಕಾಗ್ತದೆ, ನಮಗೆ ಅಸಹ್ಯ ಆಗ್ತದೆ ಇವ್ರ ನಡವಳಿಕೆಗಳಿಂದ. ಮತ್ತು ಕಾಂಗ್ರೆಸ್ಸಿನ ಮುಖಂಡರುಗಳು ನಮಗೆ ಕೇಳ್ತಾರೆ, ನಿಮ್ಮ ಬಿ ಜೆ ಪಿ ಒಳಗೆ ಏನು ನಡೀತಾದೆ? ಇವತ್ತು ವಿಜಯೇಂದ್ರ ಯಡಿಯೂರಪ್ಪ ಟೀಕೆ ಮಾಡ್ತೀರಿ, ನಾಳೆ ಮುಂದುವರೆದ ಭಾಗ ನರೇಂದ್ರ ಮೋದಿನೂ ಟೀಕೆ ಮಾಡ್ತೀರಿ, ಅಮಿತ್ ಶಾನೂ ಟೀಕೆ ಮಾಡ್ತೀರಿ, ನಡ್ಡಾನೂ ಟೀಕೆ ಮಾಡ್ತೀರಿ. ಅದಕ್ಕೋಸ್ಕರ ನಾವು ಒಟ್ಟಾಗಿ ಸೇರಿ ತುರ್ತಾಗಿ, ಇದು ತುರ್ತು ಸಭೆ ಏನಾಗಿದೆ ಅಂದರೆ ಕಳೆದ ಹತ್ತು ದಿವಸಗಳಿಂದ ಧರ್ಮಸಭೆಗಳು, ದೇವಸ್ಥಾನ ಉದ್ಘಾಟನೆಗಳು, ಮದುವೆ ಸಮಾರಂಭಗಳು, ಪುಣ್ಯದ ಕೆಲಸಗಳು, ಗೃಹ ಪ್ರವೇಶ, ನಾವೆಲ್ಲ ಕ್ಷೇತ್ರದಲ್ಲಿದ್ವಿ. ಹತ್ತು ದಿವಸ ಕ್ಷೇತ್ರ ಓಟ ಮಾಡಿ ನಿನ್ನೆ ತುರ್ತಾಗಿ ಬಂದ್ವಿ, ಚರ್ಚೆ ಮಾಡಿದ್ವಿ. ಮುಂದಿನ ಬುಧವಾರ ಎಷ್ಟಣ್ಣ ಬುಧವಾರ ಮುಂದಿನ ಬುಧವಾರ ಹನ್ನೆರಡನೇ ತಾರೀಕು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತೀವಿ.
ಹನ್ನೆರಡು ಹನ್ನೆರಡು.
ಮತ್ತು ದಿಲ್ಲಿ, ಯಾಕಂದರೆ ಚುನಾವಣೆ ಆದರೆ ಬಿಜಿ ಆದರೆ ದಿಲ್ಲಿಗೆ ಹೋಗ್ಬೇಕಂತ ತೀರ್ಮಾನ ಮಾಡಿದ್ವಿ. ನಮ್ಮಲ್ಲಿ ಒಂದು ಏನು ಮಾಜಿ ಸಚಿವರ ಶಾಸಕರ ಸಭೆಯಲ್ಲಿ ಎಮರ್ಜೆನ್ಸಿ ಇದ್ದರೆ ಮಾತಾಡೋಕ್ಕೆ ನಮಗೆ ಕೆಲವರಿಗೆ ಏನೇ ನಿರ್ಣಯ ಇದ್ರೂ ನಾವು ಅದಕ್ಕೆ ಸಹಮತ ಇದೀವಿ ಅಂತ ಹೇಳಿದರೆ ನಮ್ಮ ಗ್ರೂಪ್ನಲ್ಲಿ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ದಿಲ್ಲಿಗೂ ತೆರಳ್ತೀವಿ. ನಾಯಕರ ಸಹ ಗಮನ ಸಮಯವನ್ನು ಕೇಳಿಕೊಂಡು ಇವ್ರಂಗೆ ಸುಮ್ಮನೆ ಹೇಳಿ ಆಗ್ಬಿಡ್ತೀವಿ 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 ಅರಿವೇ ಆಗ್ಬಿಡ್ತದೆ. ಸುಮ್ಮನೆ ಡೆಲ್ಲಿಗೆ ಹೋದ ದಂಡಯಾತ್ರೆ ದಂಡಯಾತ್ರೆ, ಇವರು ದಂಡಪಿಂಡಗಳು. ಇವರು ಮಾನಸಿಕ ಅಸ್ವ ಅಸ್ವಸ್ಥ ಆಗ್ಬಿಡ್ತಾರೆ. ಯಾಕೆ ಇಷ್ಟ ಹಾರಾಡ್ತಾರೆ ಅಂದರೆ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಆಗಿ ಮುಂದುವರಿಯೋದು ನೂರಕ್ಕೆ ನೂರು ಸತ್ಯ. ಅದಕ್ಕೋಸ್ಕರ ಚಡಪಡಿಸ್ತಿದ್ದಾರೆ. ಏನಾದರೂ ಮಾಡಿ ತಡೆಗಟ್ಟಬೇಕು, ಮಾಧ್ಯಮಗಳು ಸೃಷ್ಟಿ ಮಾಡಿಸ್ಬೇಕು. ಈ ಸ್ವಾಮಿ ಜನ ಕೇಳ್ತಾರೆ, ಜನರಿಗೆ ಉತ್ತರ ಕೊಡೋಕ್ಕಾಗ್ತದೆ, ನಮ್ಗೆ ಅಸಹ್ಯ ಆಗ್ತದೆ ಇವ್ರ ನಡವಳಿಕೆಗಳಿಂದ. ಮತ್ತು ಕಾಂಗ್ರೆಸ್ಸಿನ ಮುಖಂಡರುಗಳು ನಮಗೆ ಕೇಳ್ತಾರೆ, ನಿಮ್ಮ ಬಿ ಜೆ ಪಿ ಒಳಗೆ ಏನು ನಡೀತಿದೆ?